ಇವತ್ತು ಸಿಕ್ಕಾಪಟ್ಟೆ ತಲೆ ನೋವ್ತಿದೆ. ಇಲ್ಲ, ಮಧ್ಯಾಹ್ನ ಊಟ ತಿಂದಿಲ್ವಲ್ಲ ನಾನು, ಅದಕ್ಕೋಸ್ಕರ ತಲೆ ನೋಯ್ತಾ ಇರಬೇಕು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಆದರೂ ಮಾಡೋಣ.
ಅಲ್ಲ, ಯಾವಾಗ ಬಂದ್ರಿ ನೀವು?
ಒಂದು 10 ನಿಮಿಷ ಆಯಿತು.
ಅಲ್ಲ, ಇಲ್ಲೇನು ಮಾಡ್ತಿದ್ದೀರಿ? ಬನ್ನಿ, ಊಟ ಮಾಡಿ ಬನ್ನಿ. ಮಧ್ಯಾಹ್ನ ಊಟ ಮಾಡಿಲ್ಲ, ಏನು ಮಾಡಿಲ್ಲ, ಬನ್ನಿ. ರಸಂ ಮಾಡೀನಿ, ಅನ್ನ ಮಾಡೀನಿ, ಬನ್ನಿ ಊಟ ಮಾಡಿ.
ಬೇಡ ನಂದಿನಿ, ಯಾಕೋ ತುಂಬ ತಲೆ ನೋವ್ತಾ ಇದೆ. ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಆಮೇಲೆ ಮಾಡ್ತೀನಿ.
ತಲೆ ನೋಯ್ತದ, ಟೀ ಮಾಡ್ಕೊ ಬರೋಣ?
ಬೇಡ ಬೇಡ, ಟೀ ಏನು ಬೇಡಿ.
ಹ್ಞೂ ಸರಿ ರೀ.
ಅಮ್ಮನಿಗಾದ್ರೂ ಫೋನ್ ಮಾಡಬೇಕಿತ್ತು, ಅಮ್ಮ ಅಪ್ಪನಿಗಾದ್ರೂ ಫೋನ್ ಮಾಡಿ ಕೇಳಬೇಕಿತ್ತು ಹೇಗಿದ್ದಾರೆ ಅಂತ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ, ಸಿಕ್ಕಾಪಟ್ಟೆ ತಲೆ ನೋವ್ತಿದೆ. ಆಮೇಲೆ ಅಮ್ಮನಿಗೂ ಅಪ್ಪನಿಗೆ ಚಿತ್ತವ್ರ ಜೊತೆಗೆಲ್ಲ ಕಾಲ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊತೀನಿ. ಓ, ವಿಕ್ಸ್ ಅಂದ್ರಾ? ಕುಡಿ ಕುಡಿ, ನಾನೇ ಕೇಳಬೇಕು ಅಂದ್ಕೊಂಡೆ. Thank you Nandini ಅವರೇ.
ಅಯ್ಯೋ ಸಿಕ್ಕಿಲ್ಲ ಬಿಡಿ, ಅದಕ್ಕೇನು ಟೀ ಮಾಡ್ಕೊಬರ್ತೀನಿ ಅಂದರೆ ಬೇಡ ಅಂತ ಕೂತಿದ್ದೀರಲ್ಲ.
ಇಲ್ಲ ಇಲ್ಲ, ನಾನು ಮಧ್ಯಾಹ್ನನೇ ಟೀ ಕುಡಿದೆ, ಒಂದು 2-3 ಸಲ ಟೀ ಕುಡಿದಿದ್ದೀನಿ. ಇವತ್ತು ತಲೆನೋವು ಜಾಸ್ತಿ ಬಂದುಬಿಡ್ತು, ಅದಕ್ಕೋಸ್ಕರ. ನಂದಿನಿ ಕೊಡಿ, ನಾನು ಹಚ್ಕೋತೀನಿ.
ಅಯ್ಯೋ ಇಲ್ಲ ಬಿಡಿ, ತಲೆ ನೋಸ್ತೀನ ಸಾವಿರ ಕೊಟ್ಟೇನಿಲ್ಲ.
ಸುಮ್ಮನೆ ನಿಮಗೆ ಬೇರೆ ತೊಂದರೆ ಇತ್ತು. ಇಲ್ಲ ಕೊಡಿ, ನಾನು ತಲೆನೋವ್ತೀನಿ, ನಾನು ಹಚ್ಕೊತೀನಿ ಕೊಡಿ.
ಅಯ್ಯೋ ಇದ್ರಲ್ಲಿ ಏನು ಬಂತು ತೊಂದರೆ ಬಿಡಿ, ನಾನು ಹಾಕೊಟ್ಟನಂತೆ ತಲೆನೋವು ಅಂತ ಕೂತಿದ್ದೀರಿ. ಸರಿ, ಒಂದು ಗಳಿಗೆ ಮನಿಕಬೇಕು ತಾನೆ ನೀವು.
ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಏನು ಮಾಡೋದು, ಅಲ್ಲೇ ಫ್ಯಾಕ್ಟ್ರಿಗೆ ಹೋಗಿದ್ನಲ್ಲ, ಅದು ಇದು ಲೆಕ್ಕ ಎಲ್ಲ ಇತ್ತು. ಆಮೇಲೆ ಅವ್ರಿಗೆ ಯಾರಿಗೂ ಒಬ್ರಿಗೂ ಸ್ಯಾಲ್ರಿ ಕೊಟ್ಟಿರಲಿಲ್ಲ. ಅವರೆಲ್ಲ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರು, ಅವ್ರಿಗೆಲ್ಲ ಸ್ಯಾಲ್ರಿ ಕೊಟ್ವಿ. ಅದೆಲ್ಲ ಲೆಕ್ಕಾಚಾರ ಎಲ್ಲ ಇತ್ತಲ್ಲ, ತುಂಬ ಟೈಮ್ ಆಗೋಯ್ತು, ಅದಕ್ಕೋಸ್ಕರ ಲೇಟಾಗೋಯ್ತಲ್ಲ ಅದಕ್ಕೆ. ಸಾಕು ಸಾಕು.
ಸಾಕಾ? ಇನ್ನೊಂದ್ಸತಿ ಕೊಡ್ತೀನಿ ಬಿಡಿ.
ಇಲ್ಲ ಇಲ್ಲ, ಒಂದು ಸ್ವಲ್ಪ ಪರವಾಗಿಲ್ಲ.
ಒಂದು ಸ್ವಲ್ಪ ಊಟ ಮಾಡಿ, ಮಧ್ಯಾಹ್ನ ಊಟ ಮಾಡಿಲ್ವಲ್ಲ ಅದಕ್ಕೆ ತಲೆನೋವು ಬಂದಿರೋದು. ಅದೇ ಊಟ ಮಾಡಿಲ್ಲ ನೀವು. ಆಮೇಲೆ ಅತ್ತೆ ಏನು ಅನ್ಕೊಳಕಿಲ್ಲ, ಮಾಡ್ಬಿಟ್ಟು ಕೊಡೋಕಿಲ್ಲ ಅಡುಗೆನ ಅಂತ ಅನ್ನಕ್ಕಿಲ್ವ? ನಾನು ಆವಾಗಲೇ ಮಾಡಿ ಮಡ್ಗೀನಿ, ನೀವು ನೋಡಿದ್ರೆ ಬಂದು ಊಟ ಮಾಡ್ತೀನಿ. ಯಾಕೆ ಹಿಂಗೆ ಹೋಗಿದ್ರಿ? ಇಲ್ಲ ಅಲ್ಲೇ ಏನಾದ್ರು ತಿನ್ಕೋಬೇಕು ತಾನೆ, ಯಾಕೆ ಕಸ್ಕೊಂಡಿದ್ರಿ?
ಇವತ್ತು ಸ್ವಲ್ಪ ಫ್ರೀಯೇ ಆಗಲಿಲ್ಲ. ಇನ್ನು ಇವಾಗ ತಿನ್ನೋದಾ, ಬೇಡ ಮನೇಲೇ ತಿನ್ಕೊಳ್ಳೋಣ ಅಂದ್ಬಿಟ್ಟು ಹಂಗೆ ಬಂದುಬಿಟ್ಟೆ. ಹ್ಞೂ, ಮತ್ತೆ ನೀವೆಲ್ಲ ತಿಂದ್ರಾ?
ಏ ಇಲ್ಲ, ನಾನೇನು ಇನ್ನೂ ಊಟ ಮಾಡಿಲ್ಲ, ಆಮೇಲೆ ಮಾಡ್ತೀನಿ.
ಅಲ್ಲ, ನೀವಾದ್ರೂ ಹೋಗಿ ತಿನ್ನಬೇಕು ತಾನೆ, ಹೆಂಗಿದ್ರೆ ಆಯ್ತದಾ? ಸುಮ್ಮನೆ ನಮ್ಮನ್ನೆಲ್ಲ ಕೈಗೆ ಕೂತ್ಕೊಳ್ಳೋಕೆ ಹೋಗ್ಬಿಡಿ, ಕೆಲಸದಿಂದ ಬರೋದೆಲ್ಲ ಟೈಮ್ ಆಗುತ್ತೆ. ಅಲ್ಲೇ ತನಕ ಕೈಗೆ ಕೂತ್ಕೊಂಡ್ರೆ ಎಲ್ತ್ ಹಾಳಾಗೋದಿಲ್ವಾ? ನೀವು ತಿನ್ಕೊಳ್ಳಿ, ನೀವು ತಿನ್ಕೊಂಡು ಇರಿ, ಸುಮ್ಮನೆ ನನಗೋಸ್ಕರ ವೆಯ್ಟ್ ಮಾಡಿ, ಸುಮ್ಮನೆ ನಿಮ್ಮ ಆರೋಗ್ಯನೆಲ್ಲ ಕೆಡಿಸ್ಕೋಬೇಡಿ.
ಅಲ್ಲ, ನೀವು ಹಂಗಂತಿದ್ದೀರಿ, ನಿಮ್ಮ ಆರೋಗ್ಯ ಹಾಳಾದ್ರೆ ಹಾಳಾಗ್ಲಾ? ಏ ಸುಮ್ಮನೆ ಯಾತಾಗಿ ನಾಳೆದು ಸರಿಯಾಗಿ ಊಟ ಮಾಡಿ, ಇಲ್ಲ ಅಂದ್ರೆ ನಾವು ಸುಮ್ಮನೆ ಐಕಿಲ್ಲ. ನೀನು ಬೇರೆ ವಿಚಾರ ಹೆಂಗಾರು ಇರಲಿ, ಅಚ್ಚ ಕಡೆಗೆ ಊಟ ಗಿಟ ತಿಂಡಿ ಪಡ್ಕೊಂಡು ಇರಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಹಸ್ಕೊಂಡು ಯಾವ ಬಗ್ಗೆ ನೀವು ಕೆಲಸ ಮಾಡಬೇಕು ಹೇಳಿ?
ಬಿಡಿ, ನಾಳೆಯಿಂದ ತಿಂತೀನಿ.
ರೀ ಯಾವಾಗ ಬಂದ್ರಿ?
ರುಕ್ಮಿಣಿ, ಒಂದು 10 ನಿಮಿಷ ಆಯಿತು.
ಅಲ್ಲ, ಇವಳ ಜೊತೆನೇ ಮಾತಾಡ್ತಾ ಕೂತ್ಕೊಬಿಟ್ಟಿದ್ದಾರೆ. ಡೈರೆಕ್ಟ್ ರೂಮಿಗೆ ಬರ್ಬೇಕು ತಾನೆ, ಅಲ್ಲಿಗೆ ಬರ್ದೆ ಬಿಟ್ಟು ಇಲ್ಲಿ ಕೂತಿದ್ದಾರೆ ಇವಳ ಜೊತೆ ಮಾತಾಡ್ಕೊಂಡು, ಇವಳ ಜೊತೆ ಹರಟೆ ಹೊಡ್ಕೊಂಡು. ಏನು ಗೊತ್ತಾಗತ್ತಿಲ್ವೇನೋ ಇವ್ರಿಗೆ? ಅಲ್ಲ, ಇಲ್ಲೇ ಯಾಕೆ ಕೂತ್ಕೊಬಿಟ್ರಿ? ಬಂದು ಫ್ರೆಶ್ ಅಪ್ ಎಲ್ಲ ಆಗ್ಬಾರ್ದಾ?
ಹೋಗಿ ಬಂದು ಕೂತ್ಕೊಂಡೆ. ಊಟ ಮಾಡಿದ್ರಾ?
ಹ್ಞೂ ನಂದಾಯ್ತು, ಬನ್ನಿ ಊಟ ಮಾಡಿ.
ಇಲ್ಲ ಇಲ್ಲ, ನಾನು ಸಂಜೆಗೆ ಮಾಡ್ತೀನಿ.
ಹೌದಾ, ಓಕೆ. ನಂದಿನಿ ರಸಂ ಮಾಡಿದ್ದಾಳೆ, ರೈಸ್ ಮಾಡಿದ್ದಾಳೆ. ಪರವಾಗಿಲ್ಲ, ಓಕೆ ತಿನ್ಬೋದು, ತಿನ್ನಂಗಿದೆ. ಏನಾದರೂ ಹಪ್ಪಳ ಏನಾದರೂ ಹಾಕೊಡ್ಲಾ, ಪಲ್ಯ ಏನಾದರೂ ಮಾಡ್ಲಾ?
ಇಲ್ಲ ಇಲ್ಲ, ಏನು ಮಾಡಬೇಡಿ, ಸುಮ್ಮನೆ ಏನಕ್ಕೆ ನಿಮಗೆಲ್ಲ ತೊಂದರೆ, ಸಾಕು ರೈಸು ರಸಮ್ ಇದೆಯಲ್ಲ ಅದನ್ನೇ ತಿನ್ಕೊಳ್ಳೋಣ. ನಿಮ್ಗೆ ಏನಾದರೂ ಬೇಕಾದರೆ ನೀವು ಮಾಡ್ಕೊತೀನಿ.
ಅಲ್ಲ ರೀ, ಅದು ಮೊದಲು ಮನೆ ಕೆಲಸದವರೆಲ್ಲ ಇದ್ದರು. ಇಷ್ಟು ದೊಡ್ಡ ಮನೇನ ಇಬ್ಬರೇ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾರಾದ್ರೂ ಒಬ್ಬರು ಇಬ್ಬರನ್ನ ಕೆಲಸಕ್ಕೆ ಹಾಕಿದ್ರೆ ಆಗ್ತಾ ಇತ್ತು. ಅದು ಬಿಟ್ಬಿಟ್ಟು ಅಜ್ಜಿ ಈ ಥರ ಹೇಳಿದ್ರು, ಅಜ್ಜಿಗೆ ಏನು ಗೊತ್ತಾಗುತ್ತೆ ಇಷ್ಟು ದೊಡ್ಡ ಮನೇನ ಇಬ್ಬರೇ ಕ್ಲೀನ್ ಮಾಡ್ಕೊಳಕ್ಕಾಗೋದಿಲ್ಲ ಅಂತ. ನೋಡಿ, ಯಾರನ್ನಾದ್ರೂ ಒಂದು ಇಬ್ಬರನ್ನಾದ್ರೂ ಅಟ್ಲೀಸ್ಟ್ ಗಂಗಕ್ಕ ಮತ್ತು ಇನ್ನೊಬ್ರು ಯಾರನ್ನಾದ್ರೂ ಕೆಲಸಕ್ಕೆ ಹಾಕಿ, ಅದನ್ನೇ ಹೇಳೋಣ ಅಂದ್ಕೊಂಡಿದ್ದೆ. ಅಡುಗೆ ಬೇಕಾದರೆ ನಾವು ಮಾಡ್ಕೋತೀವಿ, ಪಾತ್ರೆ ಬೇಕಾದರೆ ನಾವು ತೊಳ್ಕೊತೀವಿ, ಇನ್ನು ಮಿಕ್ಕಿದ ಕೆಲಸ ಇದೆಯಲ್ಲ, ಅದಕ್ಕೋಸ್ಕರ ಯಾರಾದರೂ ಒಂದಿಬ್ಬರು ಕೆಲಸದವರಾದ್ರೂ ಬೇಕಿತ್ತು.
ನೋಡೋಣ ಬಿಡಿ ಆಮೇಲೆ. ಇವಾಗ ಸದ್ಯಕ್ಕೆ ನಾವು ನೋಡಿದ ತಕ್ಷಣ ಯಾರು ಕೆಲಸದವ್ರು ಸಿಗ್ತಾರೆ ಹೇಳಿರ್ತೀನಿ ಯಾರಿಗಾದ್ರೂ. ಬಂದರೆ ಬೇಕಾದರೆ ಹಾಕೊಳ್ಳೋಣ, ಅದಕ್ಕೇನಂತೆ.
ಅಲ್ಲ, ಅವ್ರನ್ನೇ ಕಾಯ್ಕೊಂಡು ಕೂತ್ಕೊಂಡ್ರಾಗುತ್ತಾ? ಅವರು ಹೇಗಿದ್ರು ಕೆಲಸ ಮಾಡಿಬಿಟ್ಟು ಸ್ಯಾಲ್ರಿ ಇಸ್ಕೊಂಡು ಅವ್ರು ಬರಬೇಕು. ಆವಾಗ ಹಾಗೆ ಬಿಡೋದಕ್ಕೆ ಆಗೋದಿಲ್ಲ ಅವರು. ಅವರು ಕೆಲಸ ಈ ಮಂತ್ ಮುಗಿಯೋ ತನಕ ಅವ್ರು ಕೆಲಸ ಮಾಡಲಿ, ಅಲ್ಲಿ ತನಕ ಯಾರಾದರೂ ಬೇರೆಯವ್ರು ಯಾರಾದರೂ ಇದ್ರೆ ಹಾಕೊಳ್ಳಿ. ಸುಮ್ಮನೆ ಅವ್ರಿಗೋಸ್ಕರ ಕಾಯ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ ಅಲ್ವಾ? ಆಮೇಲೆ ಅಲ್ಲಿ ತನಕ ಸುಮ್ಮನೆ ನಾವು ಕೆಲಸ ಮಾಡ್ಕೊಂಡು ಇರೋದಕ್ಕೆ ಆಗೋದಿಲ್ಲ. ಅಂದರೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತಲ್ಲ, ತುಂಬ ಕಷ್ಟ ಆಗುತ್ತೆ. ಮನೇಲಿ ಎಷ್ಟು ಕೆಲಸ ಇದೆ, ಇಷ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಬೇಕು. ನಿನ್ನೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನನಗಂತೂ ಸಾಕು ಸಾಕು ಆಗೋಗ್ಬಿಟ್ಟಿದೆ. ಎಷ್ಟು ಇದಾಗೋಗಿತ್ತು ಗೊತ್ತಾ, ನನಗಂತೂ ಫುಲ್ ಟೈರ್ಡ್ ಆಗಿಬಿಟ್ಟಿತ್ತು. ಏನು ಕೈಕಾಲು ನೋವೆಲ್ಲ ಬಂದ್ಬಿಟ್ಟಿತ್ತು. ನಾನು ಏನು ಮಾಡೋದು? ಆದ್ರೂ ಅಜ್ಜಿ ಹೇಳಿದಾರಲ್ಲ, ಮಾತಿಗೆ ಮರ್ಯಾದೆ ಕೊಟ್ಬಿಟ್ಟು ನಾವೇ ಕೆಲಸ ಮಾಡ್ಕೊಂಡ್ವಿ. ನಿಮ್ಮ ಜೊತೆ ನಾನು ಮಾತಾಡಬೇಕಿತ್ತು.
ರುಕ್ಮಿಣಿ,
ಆಮೇಲೆ ಯಾವಾಗ ಸಿಗ್ತೀರಾ?
ಇವಾಗ ಹೇಳು ರುಕ್ಮಿಣಿ, ಏನು ವಿಷಯ?
ಇಲ್ಲ ಇಲ್ಲ, ನಾನು ಆಮೇಲೆ ಹೇಳ್ತೀನಿ.
ಅಲ್ಲ, ಇವಾಗ ಬಂದ್ಬಿಟ್ಟು ಈಗಲೇ ಹೊರಟೋಗ್ಬಿಟ್ರಲ್ಲ ಅವರು, ಏನು ಹೇಳಬೇಕಿತ್ತು ಏನೋ?
ಅಲ್ಲ, ನೀವೇ ತಲೆ ಕೆಡಿಸ್ಕೊಂಡಿರಿ ಬಿಡಿ. ಮೊದಲು ನಿಮ್ಮ ತಲೆನೋವು ವಾಸಿ ಮಾಡ್ಕೊಳ್ಳಿ, ಆಮೇಲೆ ಏನೋ ಎತ್ತ ಅಂತ ಕೇಳಿರಿ. ಅವಳೇನಂದಳು, ಮನೆ ಕೆಲಸದವ್ರು ಬೇಕು, ಅದು ಬೇಕು, ಇದು ಬೇಕು ಅಂತಾಳೆ. ಸುಮ್ಮನೆ ಏನು ಮಾಡಕ್ಕೆ ಬಿಡಿ, ಮನೆ ಕೆಲಸದವ್ರು ಇಬ್ಬರುವೇ ದಡ್ಡ ಬೆಂಡಗಳ ಥರ ಮನೇಲಿ ಕೂತ್ಕೊಂಡಿಲ್ವಾ, ಮಾಡ್ಕೋತೀವಿ ಸುಮ್ಮನೆ ಏನಕ್ಕೆ? ಅಲ್ಲ, ಯಾಕೆ ನಾನು ಮಾಡ್ತೀನಿ, ಅವಳು ಮಾಡಲಿ. ಅದೇ ಮನೆ ಬರ, ಅವಳು ರಾಣಿ ಥರ ಕೂತ್ಕೊಂಡು ಮನೆ ಕೆಲಸದವ್ರನ್ನೆಲ್ಲ ಹಾಕೊಂಡು ಓ ಬಾ ಆರಾಮಾಗಿ ಇದ್ಬಿಡ್ಲಿ. ಬೇಡ, ನಾನು ಕಷ್ಟ ಬೀಳ್ತೀನಿ, ಅವಳು ಬೀಳಿ ಕಷ್ಟಪಡಲಿ, ಅದೇ ದುಡ್ಡು ಉಳ್ಕೊಳಕ್ಕಿಲ್ವೇನೋ. ನಾನಿಬ್ಬರು ಕೆಲಸದವ್ರು ಬೇಕಂತೆ ನನಗೆ ಹೇಳಕ್ ಬರ್ತಿದ್ದು. ದೊಡ್ಡದಾಗಿ ಫ್ಯಾಕ್ಟ್ರಿಗೆ ಹೋಗಿ ಕೆಲಸ ಮಾಡಿದ್ರೆ ಆಳು ಉಳ್ಕೊತಾರೆ ಅಂತ ಇಲ್ಲಿ ಯಾಕೆ ಹಿಂಗೆ ಆಡ್ತಿದ್ದಳು? ಮತ್ತೆ ಅತ್ತೆ ಮಾವರೆಲ್ಲ ಇದ್ರಲ್ಲ, ಅದಕ್ಕೆ ಸುಮ್ಮನೆ ಇರೋ ನಾಟಕ ಆಡ್ತಿದ್ದೇನೋ. ಹೆಂಗಿರ್ತಾಳೆ ಅಂತ ಹೇಳಕ್ಕೇಕಿಲ್ಲ. ಇಲ್ಲಿಗೆ ಬಂದಮೇಲೆ ಒಂಥರ ಅವತಾರ ಕಲ್ತ್ಬಿಟ್ಲು. ಮೊದಲು ಅತ್ತೆ ಮಾವನ ಜೊತೆ ಇದ್ದಾಗಿದ್ವಲ್ಲ, ಆ ಥರ ಇಲ್ಲ ಇವಳು. ಈಗ ಬುದ್ಧಿ ಏನು ಅಂತ ಒಂದೊಂದಾಗಿ ತೋರಿಸ್ತಾ ಕೂತಾಳೆ ಇಲ್ಲಿ ಒಂದೊಂದಾಗಿ. ಏನು ಮನೆ ಕೆಲಸದವ್ರು ಬೇಕಂತೆ, ಅಲ್ಲ ಮಾಡ್ಕೊಳಕ್ಕಾಗಿಲ್ವ ಕೆಲಸ? ಮನೆ ಕೆಲಸ ಇರೋರು ಮೂರು ಜನಕ್ಕೆ ಏನು ಆಳು ಕಾಳುಗೆಲ್ಲ ಮಾಡಬೇಕೇನೋ. ನಮ್ಮೂರವರು ಮಾಡ್ತಾರಲ್ಲ ಮದುವೆದು ಹೊಸದ್ರಲ್ಲಿ, ಮದುವೆ ಆದಾಗ ಗಂಡನ ಮನೇಲಿ ಹಂಗೆ ಮಾಡಿಬಿಟ್ರೆ ಇವಳಂತೂ ಉಚ್ಕೊಂಡೋಯ್ತಾಳೆ ಅಷ್ಟೇ. ಹೊಸಿ ಕೆಲಸ ಮಾಡೋರ ಒಂದು 20-30 ಜನಕ್ಕೆ ಅಡುಗೆ ಮಾಡೋದು, ಇದು ಮಾಡೋದು, ಸೊಪ್ಪು ಮಾಡೋದು, ಬಟ್ಟೆ ಎಲ್ಲ ಬಗೆಯೋದು, ಏನೇನೋ ಮಾಡ್ತಾರೆ. ಇವ್ಳು ನೋಡಿದ್ರೆ ಮನೆ ಕೆಲಸನೇ ಮಾಡೋಕ್ಕಾಗಿಲ್ವಂತೆ. ಮಾಡಲಿ ತಗೋ, ಸೂರ್ಯ ಅವ್ರಿಗೆ ಹೇಳಬೇಕು ನಾನು, ಸುಮ್ಮನೆ ಅದಕ್ಕೆ ಮನೆ ಕೆಲಸದವ್ರು ಬೇಡ ಅಂತ. ಅವಳ ಆಸೆಯಿಂದ ಮನೆ ಕೆಲಸದವ್ರು ಹಾಕಿಸ್ಬಿಡ್ಲಿ, ಅವಳು ಕೂತ್ಕೊ ಕೂತ್ಕೊಂಡು ತಿನ್ಕ ತಿನ್ಕೊಂಡ್ ಬರೀ ಕೂತ್ಕೊಳ್ಳಿ. ಬೇಡ, ಅವಳು ಕೂತ್ಕೊಳ್ಳೋದು ಬೇಡ, ನಾನು ಕೂತ್ಕೊಳ್ಳೋದು ಬೇಡ, ಇಬ್ಬರು ಮಾಡ್ತೀವಿ. ಇಲ್ಲಾಂದ್ರೆ ನಾನು ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ, ಅಮ್ಮ ಕೆಲಸದವ್ರು ಬೇಡ ಅಂದಿದ್ದೆಲ್ಲ ಕೆಲಸದವ್ರು ಹಾಕಿಸ್ಕೊತಾವಳೆ ಅಂತ. ಸುಮ್ಮನೆ ಅವಳು ನನಗೆ ಬಿಟ್ಬಿಡ್ತೀನಿ. ನನಗೆ ತುಂಬ ಕೋಪ ಬರ್ತಿದೆ ಇವತ್ತು. ಅಲ್ಲ, ಸೂರ್ಯ ಅವರು ಮೊದಲು ನನ್ನ ಮಾತಾಡಿಸ್ಬೇಕಿತ್ತು. ಅದು ಬಿಟ್ಬಿಟ್ಟು ಅವಳ ಜೊತೆಗೆ ಹರಟೆ ಹೊಡಿತಾ ಕೂತಿದ್ದಾರೆ. ಏನು ಗೊತ್ತಾಗೋದಿಲ್ವೇನೋ? ನಾನು ಅವ್ರ ಕಷ್ಟ ಸುಖನೆಲ್ಲ ಅರ್ಥ ಮಾಡ್ಕೊತೀನಿ, ಅವ್ರ ಕಷ್ಟದಲ್ಲಿದ್ದಾಗೆಲ್ಲ ಭಾಗಿಯಾಗ್ತೀನಿ. ಅದು ಬಿಟ್ಬಿಟ್ಟು ಸುಮ್ಮನೆ ಅವಳ ಜೊತೆಗೆ ಹರಟೆ ಹೊಡ್ಕೊ ಕೂತಿರ್ತಾರೆ. ಕಷ್ಟ ಆದರೆ ನಾನು ಬೇಕು, ಚೆನ್ನಾಗಿ ಮಾತಾಡ್ಕೊಂಡು ಕತೆ ಹಿಡ್ಕೊಂಡು ನಿಂತ್ಕೊಳ್ಳೋದಕ್ಕೆ ಅವಳು ಬೇಕು. ಅಲ್ಲ, ನಾನು ಏನು ಹೇಳಬೇಕು ಅಂತ ಇದ್ದೀನಿ, ಈಗಲೇ ಹೇಳಿ ಅಂತಲ್ಲ, ಅವ್ರಿಗೆ ಗೊತ್ತಾಗೋದಿಲ್ವಾ? ಏನು ಅವಳು ಮುಂದೆ ಎಲ್ಲ ಹೇಳೋಕ್ಕಾಗುತ್ತಾ ನನ್ನ ಎಲ್ಲ ವಿಚಾರ? ನಾನು ಏನು ಅನ್ಕೊಂಡಿದ್ದಾರೆ ನನ್ನ?
ಅಲ್ಲ, ನನಗೂ ಒಂದು ಪ್ರೈವೇಸಿ ಅಂತ ಇರೋದಿಲ್ವಾ? ಎಲ್ಲ ಅವಳ ಮುಂದೆನೇ ಹೇಳಬೇಕಾ? ಬೇಕಾಗಿಲ್ಲ ನನಗೆ. ಏನು ಆಡ್ತಿದ್ದಾಳೆ? ನಾನು ಕೆಲಸದವ್ರು ಕೇಳ್ಬಿಟ್ನಲ್ಲ, ಅದಕ್ಕೆ ಏನೋ ಹೇಳೋಕ್ಕೆಲ್ಲ ಕೂತಿರ್ತಾಳೆ ಮನೆ ಹಾಳು ಮಾಡೋದಕ್ಕೆ. ಮನೆ ಹಾಳಿ, ತುಂಬ ಮನೆ ಹಾಳಿ ಅವಳು. ಅಲ್ಲ, ಸೂರ್ಯ ಅವರು ನನ್ನ ಮಾತಾಡಿಸ್ಬೇಕಿತ್ತು. ಎಷ್ಟು ಕೋಪ ಬರ್ತಾ ಇದೆ ಗೊತ್ತಾ? ಯಾವುದೇ ಸರ್, ಓ ನಾನು ಯಾವುದೇ ಒಪ್ಕೊಂಡ್ರು ಈ ಸೋಲ್ ಮಾತ್ರ ನಾನು ಒಪ್ಕೊಳ್ಳೋದೇ ಇಲ್ಲ. ಯಾಕೆ ನಾನು ಮಾತಾಡಿಸ್ಬೇಕಿತ್ತು? ಯಾಕೆ ಅವಳು ಮಾತಾಡ್ಸಿದ್ರು? ಅವಳು ಮಾತಾಡ್ಸ್ಬಿಟ್ಟು ಆಮೇಲೆ ನಾನು ಎಷ್ಟು ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಂಡು ಎಷ್ಟು ನಾನು ಪ್ರೀತಿಸ್ತೀನಿ ಸೂರ್ಯ ಅವ್ರನ್ನ. ಅದು ಬಿಟ್ಬಿಟ್ಟು ಅವು ಯಾವಾಗ ನೋಡಿದ್ರು ನಂದಿನಿ ನಂದಿನಿ ನಂದಿನಿ. ಹಾಂ, ಏನಂತ ಸ್ಪೆಷಲ್ ಇದೆ ಅವಳ ಹತ್ರ? ಯಾಕೆ ಯಾವಾಗ ನೋಡಿದ್ರು ನಂದಿನಿ? ಅವಳು ಎಷ್ಟು ಮೋಸ ಮಾಡಿದಾಳೆ, ಎಷ್ಟು ಮಾಡಬಾರ್ದು ಕೆಲಸ ಎಲ್ಲ ಮಾಡಿದಾಳೆ. ಆದ್ರೂ ಮಾತ್ರ ಸೂರ್ಯ ಅವ್ರು ಮಾತ್ರ ಯಾವಾಗ ನೋಡಿದ್ರು ನಂದಿನಿ. ನನಗಿಂತ ಅವಳ ಕಂಡ್ರೆ ತುಂಬ ಇಷ್ಟ. ಯಾವಾಗ ನೋಡಿದ್ರು ಅವಳ ಜೊತೆನೇ ಇರೋದು. ನನಗಂತೂ ಇದ ಸೋರ್ಸೋದಕ್ಕೆ ನನಗೆ ಆಗ್ತಾ ಇಲ್ಲ, ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ. ತುಂಬ ಕೋಪ ಬರ್ತಿದೆ ನನಗೆ. ನಾನು ಯಾಕೆ ಬಿಡಬೇಕು ನನ್ನ ಗಂಡ ಅವರು? ಓ, ನಾನು ಯಾಕೆ ಸುಮ್ಮನೆ ಬಿಟ್ಬಿಡ್ಲ ಅವಳನ್ನ? ಚೆನ್ನಾಗಿದ್ಬಿಡು ನೀನು ನನ್ನ ಗಂಡನ ಜೊತೆ ಅಂತ. ಯಾಕೆ ನಾನು ಇದೆಲ್ಲ ಒಪ್ಪೋದಿಲ್ಲ ಅಷ್ಟೇ. ಏನು ಡಿವೋರ್ಸ್ ಕೊಡ್ತೀನಿ ಅಂತ ಹ್ಞೂ ಅನ್ಕೊಂಡು ನಾಟಕ ಆಡ್ಕೊ ಬಂದ್ಬಿಟ್ಟು ಅಮ್ಮ ಮಗಳು ಇಬ್ರು ಇಲ್ಲೇ ಬಂದು ಸೆಟಲ್ ಆಗ್ಬಿಟ್ರು. ನಾನು ಸೂರ್ಯ ಅವ್ರಿಗೋಸ್ಕರ, ಅವ್ರ ಕಷ್ಟ ಸುಖಗೋಸ್ಕರ ನನಗೆ ಸೂರ್ಯ ಅವ್ರು ಬೇಕಷ್ಟೇನೆ. ನಾ ಏನು ಅನ್ಕೊಂಡಿದ್ದಾಳೆ? ಏನೇನೇನೋ ಕಷ್ಟ ಸುಖನೆಲ್ಲ ಅವಳ ಜೊತೆ ಶೇರ್ ಮಾಡ್ಕೊಳ್ಳೋಕೆ ನಾನು ಏನೋ ಅಕ್ಕ ತಂಗಿ ಏನೋ ಸ್ವಂತ ರಕ್ತ ಒಡ ಹುಟ್ಟಿದವ್ರೇನೋ. ನಾನು ಅವಳ ಜೊತೆಗೆ ಎಲ್ಲಾನು ಹಂಚ್ಕೊಂಡು ಎಲ್ಲಾನು ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ಏನು ಅನ್ಕೊಂಡಿದ್ದಾಳೆ ಅವಳು? ಅವಳು ಬೇಕಾದ್ರೆ ಏನಾದರೂ ಅನ್ಕೊಳ್ಬೋದು, ಬಟ್ ನಾನು ಯಾವತ್ತೂ ಅವಳನ್ನ ನನ್ನ ಅಕ್ಕ ಆಗಲಿ ತಂಗಿ ಆಗಲಿ ಆ ಥರ ಸ್ಥಾನ ಅಂತ ನಾನು ಯಾವತ್ತೂ ಕೊಡೋದಿಲ್ಲ. ಹೇಳ್ತಾರೆ ಅಜ್ಜಿ ಅತ್ತೆ ಅವರೆಲ್ಲ, ಹೊಂದ್ಕೊ ಹೋಗ್ಬೇಕು, ಹೊಂದಾಣಿಕೆ ಮಾಡ್ಕೋಗ್ಬೇಕು ಅಂತ. ನಾನು ಯಾಕೆ ಹೊಂದಾಣಿಕೆ ಮಾಡ್ಕೋಗ್ಲಿ ಅವಳ ಜೊತೆ? ನಾನು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಇಲ್ಲ, ಚಾನ್ಸೇ ಇಲ್ಲ. ಮೊದಲು ಸೂರ್ಯ ಅವರಿಂದ ಅವಳನ್ನ ದೂರ ಮಾಡಬೇಕು. ದೂರ ಇಟ್ಟರೆ ಅವಳಿಗೆ ಗೊತ್ತಾಗೋದು. ಸೂರ್ಯ ಅವರು ಹೇಳಿದ ಮಾತು ಕೇಳೋದಿಲ್ಲ. ಪಾಪ ಪಾಪ ಅಂತ ಅವಳನ್ನೇ ತಲೆ ಮೇಲೆ ಕೂಸ್ಕೊಂಡಿದ್ದಾರೆ. ಅವಳಿಗೆ ನನಗಿಂತ ಅವಳು ಕಂಡ್ರೆ ತುಂಬ ಪ್ರೀತಿ ಸೂರ್ಯ ಅವ್ರಿಗೆ. ತುಂಬ ಅಂದರೆ ತುಂಬ ಪ್ರೀತಿ. ನನ್ನ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ. ಅವಳಾದ್ರೆ ಎಷ್ಟು ಕಾಳಜಿ ಮಾಡ್ತಾರೆ ಅವಳನ್ನ. ಒಂದು ಸ್ವಲ್ಪ ಏನಾದರೂ ಆಗ್ಬಿಟ್ರೆ ನಂದಿನಿಯವರೇ ಅನ್ಕೊ ಓಡ್ಬಿಡ್ತಾರೆ. ನಾನು ಸ್ವಲ್ಪ ಏಟ್ ಮಾಡ್ಕೊಂಡ್ರೆ ಏನೂ ಆಗೋದಿಲ್ಲ, ಸರಿ ಆಗುತ್ತೆ ಬಿಡಿ ಅಂತ ಅಂತಾರೆ. ಅವಳಾದ್ರೆ ವಾಸಿ ಮಾಡ್ಕೊಳ್ಳಿ, ಅದು ಹಾಕೊಳ್ಳಿ, ಇದು ಹಾಕೊಳ್ಳಿ, ಗಾಯ ಆಗ್ಬಿಟ್ಟಿದೆ ಹಂಗೆ ಹಿಂಗೆ ಅಂತ. ನಾನೇನು ಬಿಟ್ಟು ಬಿದ್ದಿದ್ದೀನೇನೋ? ನಾನು ಅವಳಂಗೇನೆ ಮದುವೆ ಆಗಿರೋದು ಅಲ್ವಾ? ಯಾಕೆ ಅವಳಿಗೊಂಥರ ನನಗೊಂಥರ ಯಾಕೆ ಮನೇಲಿ? ಅವಳಿಗೆ ಎಕ್ಸ್ಟ್ರಾ ಕೇರು ಎಲ್ಲಾನು. ಅತ್ತೆ ಮಾವನ ವಿಚಾರದಾಗ ಬಿಟ್ಟು ಹಾಕು, ಅದೇ ನನಗೆ ಬೇಕಾಗಿಲ್ಲ. ಅವ್ರು ಹೆಂಗಿದ್ರೇನು ಮಟ್ಟಿದ್ರೇನು, ನನಗೆ ಬೇಕಾಗಿರೋದು ಸೂರ್ಯ ಅವರು. ಸೂರ್ಯ ಅವ್ರು ಮಾತ್ರ ನನ್ನ ಜೊತೆ ಚೆನ್ನಾಗಿರ್ಬೇಕು, ಯಾವಾಗಲೂ ಚೆನ್ನಾಗಿರ್ಬೇಕು. ನನ್ನಷ್ಟು ಚೆನ್ನಾಗಿ ಯಾರ ಜೊತೆ ಇರಬಾರ್ದು ಅಷ್ಟೇ ನಾನು ಕೇಳೋದು. ಈ ವಿಚಾರದಲ್ಲಿ ನಾನು ಯಾವತ್ತೂ ಕಾಂಪ್ರಮೈಸ್ ಆಗೋದಿಲ್ಲ. ಹಾಗೆ ನಾನು ಯಾವತ್ತೂ ನನಗೆ ಇಷ್ಟ ಆಗೋದಿಲ್ಲ ಅದೆಲ್ಲ ವಿಚಾರ. ಸೂರ್ಯ ಅವರು ಯಾವತ್ತಿದ್ರು ನನ್ನವರು ಅಷ್ಟೇ. ಈ ನಂದಿನಿ ಮಾತ್ರ ಹೆಂಗಿರ್ತಾಳೆ ಸೂರ್ಯ ಅವ್ರ ಜೊತೆ ನಾನು ನೋಡ್ಬಿಡ್ತೀನಿ. ಯಾಕೆ ಅವರು ನನ್ನ ಗಂಡ ಹೋಗ್ತೀನಿ ಅಂತ ಮೋಸ ಮಾಡಿ ಬಂದವಳು. ನಾನು ಕಷ್ಟ ಸುಖ ಎಲ್ಲ ಹಂಚ್ಕೊಂಡು ಇವ್ರ ಜೊತೆ ಇರೋಕೆ ಬಂದಿದ್ದು. ನಾ ಏನೋ ಅವಳಾಗೆ ಏನು ಊರ್ತಲೆ ವಿಷ ಹಾಕಿ ಯಾವುದೋ ಇದು ಸುಳ್ಳು ಹೇಳಿ ಆ ಥರ ಎಲ್ಲ ನಾನು ಏನು ಮಾಡಿಲ್ಲಪ್ಪ. ನಾನು ನನ್ನ ಗಂಡನಿಗೋಸ್ಕರ ಎಲ್ಲನೂ ನಿಜನೇ ಹೇಳಿದ್ದೀನಿ. ನಾನು ಏನು ಸುಳ್ಳು ಹೇಳಿಲ್ಲ, ಏನು ಹೇಳಿಲ್ಲ. ನನಗೆ ಇಷ್ಟ ಆಗ್ತಿಲ್ಲ ಇದೆಲ್ಲ, ಹೇಳ್ಬಿಡ್ತೀನಿ ಸೂರ್ಯ ಅವ್ರಿಗೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.